Hello friends, welcome back to my YouTube channel. ಇವತ್ತು ನಾವು ತುಂಬ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು, ನನ್ನ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು, ಅದನ್ನು ಮಾಡ್ತಾ ಇದ್ದೀವಿ. ಅದೇನಂದರೆ ಫೋರ್ಕು. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದೇನಂದರೆ ಫೋರ್ಕಿಂದು ಚರ್ಬಿ ಏನಿರುತ್ತೆ ಅದನ್ನು ನಾವು ಬೇಯಿಸ್ಕೊಂಡು ಅಥವಾ ಹಾಗೆ ಬೇಯಿಸ್ಕೊಂಡು, ಎಣ್ಣೆ ಗಿಣ್ಣೆ ಏನು ಹಾಕ್ಲಿಕ್ಕಿಲ್ಲ ಇದಕ್ಕೆ, ಹಾಗೆ ಬೇಯಿಸ್ಕೊಂಡು ಇದನ್ನು ಎಣ್ಣೆ ತಕ್ಕೊಳ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು, ಆಲ್ರೆಡಿ ನಾವು ಎಣ್ಣೆ ತೆಗ್ದಾಗಿದೆ. ಇವಾಗ ಇದಕ್ಕೆ ಉಳಿದಿರೋಂಥ ಮಾಂಸನ ಹಾಕೋಬೇಕು. ನೋಡ್ತಿರ್ಬೋದು, ಇಷ್ಟು ಎಣ್ಣೆ ಸಿಕ್ಕಿದೆ. ಇದನ್ನ ನೀವು ಚಪಾತಿ, ದೋಸೆ ಹೀಗೆಲ್ಲ ಏನಾದರೂ ಐಟಮ್ ಮಾಡಿದಾಗ ಅದಕ್ಕೆ ಹಾಕೊಂಡು ನೀವು ತಿನ್ಬೋದು, ಯಾಕಂದರೆ ಇದು ತುಪ್ಪದ ಥರ ಇರುತ್ತೆ. ಹಾಗಾಗಿ ನೋಡ್ತಿರ್ಬೋದು ಇದು ಆಗಿದೆ. ನಾವಿವಾಗ ಇದಕ್ಕೆ ಮಾಂಸ ಏನಿರುತ್ತೆ ಅದನ್ನು ಹಾಕೊಳ್ತಾ ಇದ್ದೀವಿ. ಫೋರ್ಕ್ ಮಾಡುವಾಗ ನೀವು ಯಾವಾಗಲೂ ಅಷ್ಟೇ ಹೀಗೆ ಮಾಡಿ, ಯಾಕಂದರೆ ಹೀಗೆ ಮಾಡೋದ್ರಿಂದ ಎಣ್ಣೆ ಎಣ್ಣೆ ಅಂತ ಅನ್ಸಲ್ಲ ರೆಸಿಪಿ. ಯಾವಾಗಲೂ ಅಷ್ಟೇ, ನಾನು ಈಗಾಗಲೇ ಒಂದು ರೆಸಿಪಿ ವಿಡಿಯೋನ ಹಾಕಿದ್ದೀನಿ, ನೀವು ನೋಡ್ತಿರ್ಬೋದು ಫ್ರೆಂಡ್ಸ್. ಇವಾಗ ನೋಡ್ತಿರ್ಬೋದು, ನಾವು ಇದಕ್ಕೆ ಇವಾಗ ಅರಿಶಿಣ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಉಪ್ಪನ್ನ ನಾವು ಆಗಲೇ ಸ್ವಲ್ಪ ಹಾಕೊಂಡಿದ್ವಲ್ಲ ಅದು ಬಾರ್ ಬೇಯಿಸುವಾಗ. ಇವಾಗ ನಾವು ಇದಕ್ಕೆ ಅರಿಶಿಣ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅದು ನಂಜಲ್ವಾ ಫೋರ್ಕ್, ಹಾಗಾಗಿ. ಹಾಂ ಫ್ರೆಂಡ್ಸ್, ಇವಾಗ ನಾವು ಇದಕ್ಕೆ ಹೆಚ್ಚಿರುವಂತಹ ಬೆಳ್ಳುಳ್ಳಿ, ಶುಂಠಿ ಹಾಗೂ ಈರುಳ್ಳಿ, ಹಸಿಮೆಣಸನ್ನ ಹಾಕ್ಕೊಳ್ತಾ ಇದ್ದೀವಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಇದಕ್ಕೆ ಸ್ವಲ್ಪ ಜಾಸ್ತಿಯಾಗಿ ಹಾಕೋಬೇಕು. ಈರುಳ್ಳಿ ಆದರೂ ಕಮ್ಮಿ ಆದರೂ ತೊಂದರೆ ಇಲ್ಲ, ಶುಂಠಿ ಮತ್ತು ಬೆಳ್ಳುಳ್ಳಿ ಏನಿದೆ ಅದನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕೋಬೇಕಾಯ್ತಾ. ಇವಾಗ ಒಂದು ಸರ್ತಿ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ನೋಡ್ತಿರ್ಬೋದು ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡಿದ್ರೆ ಫೋರ್ಕು. ಕೆಲವರು ಎಣ್ಣೆ ಹಾಕಿ ಒಗ್ಗರಣೆ ಎಲ್ಲ ಹಾಕಿ ಮಾಡ್ತಾರೆ, ಹಾಗೆ ಮಾಡಬೇಡಿ ಯಾರು. ಇದು ಕೂರ್ಗ್ ಸ್ಟೈಲಲ್ಲಿ ನಾವು ಫೋರ್ಕ್ ಮಾಡ್ತಾ ಇರೋದು. ಕೂರ್ಗ್ ಸ್ಟೈಲ್ ಫೋರ್ಕು ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ, ಹಾಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ರುಚಿ ಟೇಸ್ಟ್ ಎರಡೂ ಒಂದೇ ಫ್ರೆಂಡ್ಸ್. ಇವಾಗ ನೋಡ್ತಿರ್ಬೋದು ಬೆಳ್ಳುಳ್ಳಿ ಮತ್ತು ಶುಂಠಿ ನಿಮಗೆ ಎಷ್ಟು ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು, ಪೀಸ್ಗಿಂತ ಜಾಸ್ತಿ ಅದೇ ಕಾಣಿಸ್ತಿದೆಯಲ್ವಾ, ಹಾಗೆ ಇರಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೋಬೇಕು ಇವಾಗ ಬೇಯಿಸ್ಲಿಕ್ಕೋಸ್ಕರ. ಇವಾಗ ಇದರಲ್ಲಿ ನಾವು ಚರ್ಬಿಯಿಂದ ಎಣ್ಣೆ ಎಷ್ಟು ತೆಗ್ದಿದ್ವೋ ಅದಕ್ಕಿಂತ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು, ಸ್ವಲ್ಪ ಎಣ್ಣೆ ಬಿಡುತ್ತೆ ಇದು. ನೆಕ್ಸ್ಟ್ ನಾವು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೀವಿ ಫ್ರೆಂಡ್ಸ್. ಇದನ್ನು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿಲ್ಲ. ಇವಾಗ ನಾವು ಇದನ್ನು ಮುಚ್ಚಿಟ್ಬಿಟ್ಟು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದನ್ನು ಬಂದ್ ಮಾಡಿ ಮುಚ್ಚಿದ್ರೆ ಸಾಕು, ಯಾಕಂದರೆ ಇದು ನೀರು ಬಿಡ್ತಾ ಇರೋದ್ ಕಾರಣದಿಂದ ನೀರು ಬಿಡ್ತಾ ಇದೆ, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಇದು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಇದು ಚೆನ್ನಾಗಿ ಬೇಯ್ ಬೇಯಲಿ. ನೆಕ್ಸ್ಟ್ ನಾವು ಇದಕ್ಕೆ ಮಸಾಲೆ ಏನು ಬೇಕೋ ಅದನ್ನು ಹಾಕೊಳ್ಳೋಣ ಫ್ರೆಂಡ್ಸ್. ನೋಡ್ತಿರ್ಬೋದು ಇವಾಗ ಇದು ನೀರು ಬಿಡ್ತಾ ಬಂದಿದೆ. ಇವಾಗ ಒಂದು ಸ್ವಲ್ಪ ನಮಗೆ ನೀರು ಕಮ್ಮಿ ಇದೆ ಅಂತ ಅನಿಸ್ತು, ಯಾಕಂದರೆ ಇದೆಲ್ಲ ಬೇಯಬೇಕಲ್ವಾ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ನಾವು ಸೇರಿಸ್ಕೊಂಡು ಮುಚ್ಚಿಟ್ಕೊಂಡು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು.
ನೀರನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋಗಳು ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇವಾಗ ನೋಡಿ ನಾವು ಇದಕ್ಕೆ ಮುಚ್ಚಿಕೊಳ್ತಾ ಇದ್ದೇವೆ. ಫ್ರೆಂಡ್ಸ್, ಇವಾಗ ನಾವು ಮಾಂಸನ ಬೇಯಕ್ಕೆ ಹಾಕಿದ್ದೀವಲ್ವ, ಇವಾಗ ನಾವು ನಾವು ಇದಕ್ಕೆ ಧನಿಯಾ ಒಂದು ಎರಡು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಧನಿಯಾ ಮತ್ತು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಹಾಗೆ ಕಾಳು ಮೆಣಸು ಒಂದು ಮೂರು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿದ್ದೀವಿ. ಹಾಗೆ ನಮ್ಮದು ಕಾಡು ಜೀರಿಗೆ ಅಂತ ಬರುತ್ತಲ್ಲ, ಕಾಡು ಜೀರಿಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಕಾಣಿಸ್ತಿರ್ಬೋದು ಕಾಡು ಜೀರಿಗೆ ಅಂತ ಹೇಳಿಬಿಟ್ಟು ಇದು ಇಲ್ಲೇ ನಮಗೆ ಸಿಕ್ಕುತ್ತೆ. ಯಾಕಂದರೆ ಇದು ಹಂದಿ ತುಂಬ ನಂಜಾಗಿರೋದ್ರಿಂದ ನಾವು ಇದನ್ನು ಹಾಕ್ತೀವಿ. ಇದು ಹಾಕೋದ್ರಿಂದ ನಮಗೆ ನಂಜಾಗಲ್ಲ. ಆಗ ಕೆಲವರು ನಂಜಿದ್ದವರು ತಿಂದರು ಏನೂ ಆಗಲ್ಲ ಅದನ್ನು ಹಾಕೋದ್ರಿಂದ. ಹಾಗಾಗಿ ನಾವು ಅದನ್ನು ಹಾಕ್ತೀವಿ. ಅದು ತುಂಬ ಅಂದರೆ ತುಂಬ ಕಹಿ ಇರುತ್ತೆ ಫ್ರೆಂಡ್ಸ್. ಕಾಡು ಜೀರಿಗೆ ಏನಿರುತ್ತೆ ಅದು ತುಂಬ ಅಂದರೆ ತುಂಬ ಕಹಿ ಇರುತ್ತೆ. ಅದರಲ್ಲಿ ಔಷಧಿ ಗುಣ ಕೂಡ ಇದೆ. ಅದನ್ನು ನಾವು ಆ್ಯಡ್ ಮಾಡ್ತೀವಿ. ಅದನ್ನು ಆ್ಯಡ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಬಿಟ್ಟು ನಾವು ಇದನ್ನು ಪೌಡರ್ ಮಾಡ್ಕೊಳ್ತೀವಿ. ಇದಿಷ್ಟು ಮಸಾಲೆನ ನಾವು ಪೌಡರ್ ಮಾಡ್ಕೊಳ್ತೀವಿ. ಇದೇ ಇದಕ್ಕೆ ಮೇಯ್ನ್ ಮಸಾಲೆ ಅಂತಲೂ ನಾವು ಹೇಳ್ಬೋದು. ನೆಕ್ಸ್ಟ್ ನಾವು ಇದಕ್ಕೆ ಬಫತ್ ಪೌಡರ್ ಕೂಡ ಹಾಕ್ತೀವಿ. ಯಾಕಂದರೆ ಖಾರಕ್ಕೋಸ್ಕರ ಬಫತ್ ಪೌಡರ್ ಕೂಡ ಹಾಕ್ತೀವಿ. ಬಫತ್ ಪೌಡರು ತುಂಬ ಫ್ಲೇವರ್ ಇರೋದ್ರಿಂದ ಅದನ್ನು ಕೂಡ ಆ್ಯಡ್ ಮಾಡ್ತೀವಿ. ಇದು ನಾವು ಮೇಯ್ನ್ ಮಸಾಲೆ ನಾವು ಮನೇಲೇ ರೆಡಿ ಮಾಡೋದು. ಇದನ್ನು ನೀವು ರೆಡಿ ಮಾಡಿಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ವಾವ್ ಫ್ರೆಂಡ್ಸ್, ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ನಾವಿವಾಗ ಓಪನ್ ಮಾಡಿ ನೋಡ್ಕೊಳ್ತಾ ಇದ್ದೀವಿ. ಇವಾಗ ನಾವು ಇದಕ್ಕೆ ನಾವೇನು ಇವಾಗ ಹೋಮ್ ಮೇಡ್ ಮಸಾಲೆ ಮಾಡ್ಕೊಂಡಿದ್ದೀವೋ ಅದನ್ನು ನಾವಿವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಇಷ್ಟು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಗ್ರೈಂಡ್ ಆದರೆ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ಕಾಳು ಜೀರಿಗೆನ ನೀವು ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಅದನ್ನು ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಕಹಿ ಆಗಿಬಿಡುತ್ತೆ. ನೋಡ್ತಿರ್ಬೋದು ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ನೋಡ್ತಿರ್ಬೋದು ನಾವಿವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಇದು ನೀರೇನಿದೆ ಇದು ಬೆಂಕಿಲೇ ನಾವು ಆರ್ ಆರಬೇಕು. ಬೆಂಕಿಲೇ ನಾವು ಆರೋದಲ್ಲ, ಇದು ಫೋರ್ಕ್ ಏನಿದೆ ಅದು ಡ್ರೈ ಆಗ್ತಾ ಬರಬೇಕು. ಅಷ್ಟೋ ತನಕ ನಾವು ಇದಕ್ಕೆ ಬೆಂಕಿ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೆಂದಷ್ಟು ಇದು ರುಚಿ ಜಾಸ್ತಿ ಆಗುತ್ತೆ. ಹಾಗಾಗಿ ಡ್ರೈ ಆದ ಎಷ್ಟು ಡ್ರೈ ಆಗುತ್ತೋ ಅಷ್ಟು ಸಾಧ್ಯವಾದಷ್ಟು ನೀವು ಡ್ರೈ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಹಾಗೆ ನಾವು ಇದು ಗ್ಯಾಸಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರೋದಿಲ್ಲ, ಜಾಸ್ತಿ ಟೇಸ್ಟ್ ಬರೋದಿಲ್ಲ ಅಂತೇಳ್ಬಿಟ್ಟು ನಾವು ಒಲೆನಲ್ಲಿ ಟ್ರೈ ಮಾಡ್ತಾಯಿದ್ದೀವಿ. ನಾವು ಆಲ್ಮೋಸ್ಟ್ ಒಲೆನಲ್ಲೇ ಮಾಡೋದು. ಇವಾಗ ಇವತ್ತು ಕೂಡ ನಾವು ಒಲೆನಲ್ಲೇ ಮಾಡ್ತಾ ಇರೋದು. ನಾನು ಹೇಳ್ದ ಹಾಗೆ ಹೀಗೆ ನೀವು ರೆಸಿಪಿ ಮಾಡಿದ್ರೆ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ ಇದು ರೆಸಿಪಿದು.
ಫ್ರೆಂಡ್ಸ್, ಮಸಾಲೆ ಹಾಕಿದ ಮೇಲೆ ಈ ಕಲರ್ಗೆ ಬಂದಿದೆ. ಇವಾಗ ನಾವು ಇದಕ್ಕೆ ಚೂರೇ ಚೂರು ಹುಳಿನ ಹಾಕ್ಕೊಳ್ತಾ ಇದ್ದೀವಿ. ಹುಣಸೆ ಹುಳಿ ಸ್ವಲ್ಪ ಟೇಸ್ಟಿಗೋಸ್ಕರ ಹೀಗೆ ನೀವು ಹೀಗೆ ಹಾಕ್ಕೋಬೋದು, ಯಾಕಂದರೆ ಇದು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಲಿಕ್ಕಿದೆಯಲ್ವ, ಹಾಗಾಗಿ ಹೀಗೆ ಹಾಕ್ಕೊಂಡ್ರೆ ಆಗುತ್ತೆ. ನೀರು ಹಾಕ್ಬಿಟ್ಟು ಕೂಡ ನೀವು ನೀರಲ್ಲಿ ನೆನೆಸ್ಬಿಟ್ಟು ಕೂಡ ನೀವು ಇದನ್ನು ಆ್ಯಡ್ ಮಾಡ್ಕೋಬೋದು. ನಾವು ಆಲ್ಮೋಸ್ಟ್ ಹೀಗೆ ಹಾಕ್ಕೊಳ್ಳೋದು, ಹೀಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವಾಗ ನಾವು ಇದನ್ನು ಓಪನ್ ಮಾಡ್ಕೊಳ್ಳೋಣ. ಒಂದು ಕಾಲು ಗಂಟೆನೇ ಇದು ಬೆಂದಿದೆ. ಇವಾಗ ನಾವು ಇದನ್ನು ಓಪನ್ ಮಾಡಿಕೊಂಡು ಬಫತ್ ಪೌಡರ್ ಏನಿದೆ ಅದನ್ನು ನಾವೇ ಆ್ಯಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು, ನಾನು ಎಸ್ ಆರ್ ಆರ್ ಬಫತ್ ಪೌಡರ್ ಏನಿದೆ ಅದನ್ನು ಇದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಎರಡು ಪ್ಯಾಕೆಟನ್ನು ಹಾಕ್ತಾ ಇದ್ದೀನಿ ಇವಾಗ ಇದಕ್ಕೆ. ನಾವೀಗಾಗಲೇ ಮಸಾಲೆನ ಯೂಸ್ ಮಾಡಿರೋದ್ರಿಂದ ಎರಡು ಪ್ಯಾಕೆಟನ್ನು ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡ್ತಿರ್ಬೋದು, ನಾನು ಎರಡನೇ ಪ್ಯಾಕೆಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿಬಿಟ್ಟು ನಾವಿನ್ನೊಂದು ಐದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಟೇಸ್ಟಿಯಾಗಿರುವಂಥ ಹಾಗೆ ಸಿಂಪಲಾಗಿ ಮಾಡಿರುವಂತಹ ಒಂದು ಕೂರ್ಗ್ ಸ್ಟೈಲ್ ಪೋರ್ಕ್ ರೆಸಿಪಿ ಏನಿರುತ್ತೆ ಅದು ರೆಡಿಯಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕಾಯ್ತಾ ಇರಿ. Take care friends, bye bye.